ಐ ಎ ಎಸ್, ಕೆ ಎ ಎಸ್, ಪಿಎಸ್ಐ, ಬ್ಯಾಂಕಿಂಗ್ ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಹನ್ನೊಂದು ತಿಂಗಳ ಉಚಿತ ತರಬೇತಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರಿಂದ ವ್ಯವಸ್ಥೆ. ತರಬೇತಿಯನ್ನು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಸರ್ಕಾರಿ ನೌಕರಿ ಪಡೆಯಬೇಕು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಐಎಎಸ್, ಕೆಎಎಸ್, ಬ್ಯಾಂಕಿಂಗ್ ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಬೇಕೆಂಬ ಕನಸು ಹೊಂದಿರುವ ಕ್ಷೇತ್ರದ ಗ್ರಾಮೀಣ ಹಾಗೂ ಬಡ ವಿದ್ಯಾವಂತ ಅನುಕೂಲವಾಗಲೆಂದು ಹನ್ನೊಂದು ತಿಂಗಳುಗಳ ಕಾಲ ಸ್ಪರ್ಧಾಲೈನ್ ಮುಖಾಂತರ ಉಚಿತ ತರಬೇತಿಯನ್ನು ನೀಡಲಾಗುತ್ತಿದ್ದು ಈ ತರಬೇತಿಯನ್ನು ಸದ್ಬಳಕೆ ಮಾಡಿಕೊಂಡು ಉನ್ನತ ಮಟ್ಟದ ಸರ್ಕಾರಿ ನೌಕರರಾಗಿ ತಾಲೂಕಿಗೆ ಕೀರ್ತಿ ತರಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಮಾತನಾಡಿ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಐ ಎ ಎಸ್, ಕೆ ಎ ಎಸ್, ಪಿಎಸ್ಐ ಮತ್ತು ಬ್ಯಾಂಕಿಂಗ್ ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಬೇಕೆಂಬ ಕನಸು ಹೊಂದಿರುವ ಕ್ಷೇತ್ರದಲ್ಲಿನ ಬಡ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹಾಗೂ ಯುವ ಜನರ ಸಬಲೀಕರಣಕ್ಕಾಗಿ ಸ್ಪರ್ಧಾಲೈನ್ ಮುಖಾಂತರ ಹನ್ನೊಂದು ತಿಂಗಳು ಕಾಲ ಚಿಂತಾಮಣಿ ತಾಲೂಕಿನ ಪದವೀಧರರು ಮತ್ತು ಪದವಿಯ ಅಂತಿಮ ವರ್ಷ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಐಎಎಸ್, ಕೆಎಎಸ್, ಪಿಎಸ್ಐ, ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ಸಮಗ್ರ ತರಬೇತಿ, ಅಧ್ಯಯನ, ಟಿಪ್ಪಣಿಗಳು, ಪ್ರಚಲಿತ ವಿದ್ಯಮಾನಗಳ ನಿಯತಕಾಲಿಕೆ ಮತ್ತು ಪರೀಕ್ಷಾ ಸರಣಿ, ತಜ್ಞರು ಮತ್ತು ಉನ್ನತ ಶ್ರೇಣಿಯ ಮಾರ್ಗದರ್ಶನದೊಂದಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುತ್ತಿದ್ದು, ಈ ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು ಏಳು ಎರಡು ಸೊನ್ನೆ ನಾಲ್ಕು ಏಳು ನಾಲ್ಕು ಏಳು ಏಳು ಎಂಟು ಒಂಬತ್ತು ಕರೆ ಮಾಡಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದು ಅಥವಾ ನೇರವಾಗಿ ಜೆಕೆ ಭವನಕ್ಕೆ ಬಂದು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದಾಗಿದ್ದು, ಮೇ ಹನ್ನೊಂದರ ಭಾನುವಾರ ತರಬೇತಿ ಆಯ್ಕೆಗೆ ಪರೀಕ್ಷೆ ನಡೆಯಲಿದ್ದು, ಪರೀಕ್ಷೆಯಲ್ಲಿ ಆಯ್ಕೆಯಾದ ನೂರು ಜನರಿಗೆ ಹನ್ನೊಂದು ತಿಂಗಳ ಕಾಲ ಯಾವುದೇ ಖರ್ಚು ವೆಚ್ಚವಿಲ್ಲದೆ ಉಚಿತ ತರಬೇತಿಯನ್ನು ನೀಡುತ್ತಿದ್ದು, ಈ ತರಬೇತಿಗೆ ಯಾವುದೇ ಪಕ್ಷ ಜಾತಿ ಮತವಿಲ್ಲ, ಪಕ್ಷಾತೀತವಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಉಚಿತ ತರಬೇತಿ ಕಾರ್ಯಾಗಾರ ನಡೆಯುತ್ತಿದ್ದು, ಈ ಉಚಿತ ತರಬೇತಿಯ ಸದುಪಯೋಗವನ್ನು ಸದ್ಬಳಕೆ ಮಾಡಿಕೊಂಡು ಉನ್ನತ ಮಟ್ಟದ ಅಧಿಕಾರಿಗಳಾಗಿ ತಾಲೂಕಿಗೆ ಕೀರ್ತಿ ತರಬೇಕೆಂದರು. ಈ ಸಂದರ್ಭದಲ್ಲಿ ಸ್ಪರ್ಧಾ ಲೈನ್ನ ಶ್ರೀನಿವಾಸ್ ಸೇರಿದಂತೆ ನಗರಸಭಾ ಸದಸ್ಯರು, ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿದಿನ ಮೂರು ಗಂಟೆಗಳ ಕ್ಲಾಸ್ ಏನಿರುತ್ತೆ, ಆ ಮೂರು ಗಂಟೆಗಳ ಕ್ಲಾಸ್ ಪ್ರತಿದಿನ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರುತ್ತೆ. ಸೈನ್ಸ್ ಇರುತ್ತೆ, ಬೇರೆ ಬೇರೆ ಎಕನಾಮಿಕ್ ಇರುತ್ತೆ, ಬೇರೆ ಬೇರೆ ಜನರಲ್ ನಾಲೆಡ್ಜು, ಅಂದರೆ ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥ ಒಳ್ಳೆಯ ತಜ್ಞರನ್ನು ಕಳಿಸಿ ಅವರು ಪ್ರತಿದಿನ ಮೂರು ಮೂರು ಗಂಟೆಗಳ ಕಾಲ ಈ ತರಬೇತಿಯನ್ನು ಕೊಡುವಂಥದ್ದನ್ನು ಮಾಡ್ತಾರೆ. ಅದರ ಜೊತೆಗೆ ಇವತ್ತು ಇದು ಕ್ಲಾಸಸ್ಸು ಪ್ರಾರಂಭ ಆಗುವಂಥದ್ದು ಜೂನ್ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗುವಂಥದ್ದಕ್ಕೆ ಜೂನ್ ತಿಂಗಳಲ್ಲಿ ದಿನಾಂಕ ನಿಗದಿ ಮಾಡಿಲ್ಲ, ಅದು ದಿನಾಂಕ ನಿಗದಿ ಮಾಡ್ತೇವೆ. ಆ ಮಧ್ಯದಲ್ಲಿ ನಾಳೆಯಿಂದನೇ ನಾಳೆಯಿಂದನೇ ಇವತ್ತು ನಮ್ಮ ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಷನ್ ಅವರು ಪ್ರತಿ ಹಳ್ಳಿಗೆ ಪ್ರತಿ ಹಳ್ಳಿಗೆ ಹೋಗಿ ಇವತ್ತು ಅವರು ಮೂರು ಥರ ಮಾಡ್ಬೋದು. ಒಂದು, ನಾವು ಇವತ್ತು ಒಂದು ಸ್ಕ್ಯಾನ್ ಮಾಡಿ ಇದು ಇದರಲ್ಲಿ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು, ಅಥವಾ ಅವ್ರ ಮೊಬೈಲ್ ಇರುತ್ತೆ, ಮೊಬೈಲ್ ನಂಬರ್ ಇರುತ್ತೆ, ಈ ಮೊಬೈಲ್ ನಂಬರ್ ಕೂಡ ಅವರು ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು. ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವಂಥವರು ಯಾರ್ಯಾರು ಇರ್ತಾರೆ ಇವರೆಲ್ಲರೂ ಕೂಡ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು. ಮೊಬೈಲ್ ನಂಬರ್ ಇದೆ, ಆ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು. ಅಥವಾ ನಾನು ಇನ್ನೂ ಒಂದು ಅವ್ರಿಗೆ ಹೇಳಿದ್ದೇನೆ, ಒಬ್ಬರನ್ನ ಯಾರಾದರೂ ನೇಮಕ ಮಾಡಿ ಇಲ್ಲೇ ಒಂದು ಅವ್ರಿಗೆ ಟೇಬಲ್ಲು, ಒಂದು ಡೆಸ್ಕ್, ಟೆಲಿಫೋನ್ ಎಲ್ಲ ಇರುತ್ತೆ, ನೇರವಾಗಿ ಇಲ್ಲೂ ಬಂದು ಕೂಡ ಮಾಡುವಂಥದ್ದು ಮೂರು ಥರ ಅವಕಾಶ ಇರುತ್ತೆ ಇದರಲ್ಲಿ ರಿಜಿಸ್ಟರ್ ಆಗೋದಕ್ಕೆ. ಆದರೆ ಇವತ್ತು ನಾಳೆಯಿಂದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ, ಪ್ರತಿ ಹಳ್ಳಿಯಲ್ಲಿ ಕೂಡ ಅವರು ಬ್ಯಾನರ್ಗಳಾಕಿ ಇವತ್ತು ಸೋಷಿಯಲ್ ಮೀಡಿಯಾ ಇದೆಲ್ಲ ಬಳಸ್ಕೊಂಡು ಅದರಲ್ಲಿ ಕೂಡ ಇವತ್ತು ಹಳ್ಳಿ ಹಳ್ಳಿಗೂ ಕೂಡ ಇವತ್ತು ಬಹುಶಃ ವಿಶೇಷವಾಗಿ ನಮ್ಮ ಎಲ್ಲ ಮುಖಂಡರು ಕೂಡ ಗ್ರಾಮ ಪಂಚಾಯಿತಿಗಳಿಂದ, ನಗರದಿಂದ ಎಲ್ಲ ನಮ್ಮ ಮುಖಂಡರು ಕೂಡ ಭಾಗವಹಿಸಿರ್ತಕ್ಕಂಥದ್ದು. ಅವರು ಕೂಡ ಹಳ್ಳಿಗಳಲ್ಲಿ ಇವರು ಬಂದಾಗ ಅವ್ರಿಗೆ ಸ್ವಲ್ಪ ಸಹಕಾರ ಕೊಟ್ಟು ಇದು, ಯಾಕೆಂದರೆ ಇದು ಭಾಳ ಹನ್ನೊಂದು ತಿಂಗಳು ನಡೆಯುವಂಥದ್ದು. ಬಹುಶಃ ವಿಶೇಷವಾಗಿ ನಾವು ಇಂಥ ಒಂದು ರಾಷ್ಟ್ರಮಟ್ಟದ, ರಾಜ್ಯ ಮಟ್ಟದ ಸೇವೆಗೆ ಹೋಗುವಂಥ ಇಚ್ಛಾಶಕ್ತಿ ಇರ್ತಕ್ಕಂಥವ್ರು, ಪದವೀಧರರು ಮತ್ತು ಅಂತಿಮ ಪದವಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಭಾಳ ಸುಲಭ ಆಗ್ತದೆ ಇವತ್ತು. ಅದು ಅದರಿಂದ ಏನು ಉಪಯೋಗ ಅನ್ನುವಂಥದ್ದನ್ನು ಇವತ್ತು ಅಂಥ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರು ವಿಜೇತರಾಗಿ ನಿಜವಾಗ್ಲೂ ಕೂಡ ಯು ಪಿ ಎಸ್ ಸಿಯಲ್ಲಿ, ಕೆ ಪಿ ಎಸ್ ಸಿಯಲ್ಲಿ ಅವರು ಪಾಸಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಇರ್ತಕ್ಕಂಥ ಸಮಸ್ಯೆಗಳು, ಇವತ್ತು ಆರೋಗ್ಯ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಶಿಕ್ಷಣ ಇರ್ಬೋದು, ಇವತ್ತು ಆರ್ಥಿಕವಾಗಿ ಯಾವ ರೀತಿ ಹಿಂದೆ ಉಳಿದಿರ್ತಾರೆ, ಇಂಥವ್ರು ಎಲ್ರಿಗೂ ಕೂಡ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು. ಯು ಪಿ ಎಸ್ ಸಿ ಅಂದರೆ ಎಷ್ಟು ಕಷ್ಟ ಇರುತ್ತೆ. ಇವತ್ತು ಅನೇಕ ರೈತಾಪಿ ಕುಟುಂಬಗಳಲ್ಲಿ, ಕಾರ್ಮಿಕ ವರ್ಗದ ಆ ಕುಟುಂಬಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಕೂಡ ಕೆ ಎ ಎಸ್ ಆಗಬೇಕು, ಐ ಎ ಎಸ್ ಆಗಬೇಕು ಅನ್ನುವಂಥ ಅನೇಕ ಕಲ್ಪನೆಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಅವರು ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ. ಬಹುಶಃ ಇವತ್ತು ಇಂಥ ಒಂದು ಸ್ಪರ್ಧೆಗಳಿಗೆ, ಇಂಥ ಒಂದು ತರಬೇತಿಗೆ ತಗೊಳ್ಬೇಕಂತ ಹೇಳಿದ್ರೆ ಇವತ್ತು ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ನಾವು ನೋಡ್ತಾ ಇದ್ದೇವೆ, ಸುಮಾರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹಾಗಾಗಿ ನಾವು ಇವತ್ತು ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆ ಟೈಅಪ್ ಆಗಿ ಇದು ಯಾರು ಕೂಡ ಯಾರಿಲ್ಲಿ ಮೊದಲನೇ ಹಂತದಲ್ಲಿ ಇವರು ನೂರು ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡ್ಕೊತಾರೆ. ಈ ನೂರು ವಿದ್ಯಾರ್ಥಿಗಳು ಆಯ್ಕೆ ಮಾಡುವಂಥದ್ದು ಏನು ಅಂದರೆ, ಇವತ್ತು ನಾಳೆಯಿಂದಲೇ ಯಾರ್ಯಾರು ಇವರಿಗೆ ರಿಜಿಸ್ಟರ್ ಆಗ್ತಾರೆ, ಮೇ ಹನ್ನೊಂದನೇ ತಾರೀಕು ಇವರು ಐನೂರು ಜನ ಆಯ್ಕೆ ಆಗ್ಬೋದು ಅಥವಾ ಸಾವಿರ ವಿದ್ಯಾರ್ಥಿಗಳು ಆಯ್ಕೆ ಆಗ್ಬೋದು. ಆದರೆ ಇವರೆಲ್ಲರಿಗೂ ಕೂಡ ಮೇ ಹನ್ನೊಂದನೇ ತಾರೀಕು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಆ ಟೆಸ್ಟಲ್ಲಿ ಯಾರ್ಯಾರು ಪಾಸ್ ಆಗ್ತಾರೆ ಅಂದರೆ ಇವತ್ತು ರಿಜಿಸ್ಟರ್ ಆದವರು ಎಲ್ಲರೂ ಕೂಡ ಇಲ್ಲಿ ಈ ಸ್ಪರ್ಧೆಗೆ ಬರೋಕ್ಕಾಗೋದಿಲ್ಲ, ಅಂದರೆ ಈ ಪರೀಕ್ಷೆ ತರಬೇತಿಗೆ ಬರೋ ಬರುವಂಥದ್ದಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಮೇ ಹನ್ನೊಂದನೇ ತಾರೀಕು ನಗರ ಭಾಗದಲ್ಲಿ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಆ ಟೆಸ್ಟಲ್ಲಿ ಯಾರ್ಯಾರು ಕ್ವಾಲಿಫೈ ಆಗಿರ್ತಾರೆ ಅವರು ಅದನ್ನು ಆಯ್ಕೆ ಮಾಡ್ತಾರೆ. ನೂರು ಜನರನ್ನು, ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವಂಥ ಅವಕಾಶ ಇರ್ತದೆ. ಆ ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ ನಂತರ ಮೇ ಜೂನ್ ತಿಂಗಳಲ್ಲಿ ಈ ಕ್ಲಾಸಸ್ ಪ್ರಾರಂಭ ಆಗುತ್ತೆ. ಆ ಪ್ರಾರಂಭ ಆದ ನಂತರ ಪ್ರತಿದಿನ ಶನಿವಾರ, ಸೋಮವಾರದಿಂದ ಶನಿವಾರದವರೆಗೆ ಪ್ರತಿದಿನ ಮೂರು ಗಂಟೆಗಳ ಕಾಲ ಕ್ಲಾಸಸ್ ಇರುತ್ತೆ. ಭಾನುವಾರ ಏನು ಮಾಡ್ತಾರೆ, ಈ ಒಂದು ವಾರ ಯಾರ್ಯಾರು ಇಲ್ಲಿ ನೂರು ವಿದ್ಯಾರ್ಥಿಗಳು ಭಾಗವಹಿಸಿರ್ತಾರಲ್ಲ, ಆ ಒಂದು ವಾರ ಹಿಂದಿನ ಒಂದು ವಾರದಲ್ಲಿ ಯಾರ್ಯಾರು ಏನೇನು ನಾವು ಹೇಳ್ಕೊಟ್ಟಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಅವರು ತಯಾರಾಗಿದ್ದಾರೆ, ಎಷ್ಟರ ಮಟ್ಟಿಗೆ ಅವ್ರ ತಲೆಗೆ ಹತ್ತಿದೆ ಅನ್ನುವಂಥದ್ದನ್ನು ಅದೊಂದು ಟೆಸ್ಟ್ ಮಾಡುವಂಥ ಅವಕಾಶ ಇರುತ್ತೆ. ಭಾನುವಾರ ಅದೊಂದು ಟೆಸ್ಟ್ ಮಾಡ್ಕೊಳ್ತಾರೆ. ಮತ್ತು ಸೋಮವಾರದಿಂದ ಮತ್ತೆ ಶನಿವಾರದವರೆಗೂ ಕೂಡ ಪ್ರತಿದಿನ ಮೂರು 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 ಗಂಟೆ ಪ್ರತಿದಿನ ಕ್ಲಾಸ್ ಇರ್ತದೆ. ಅಂದರೆ ಬೇರೆ ಬೇರೆ ಲೆಕ್ಚರರ್ಸು, ಭಾಳ ತಜ್ಞರು. ಅಂದರೆ ಇವತ್ತು I A S, K A S ಯಾರ್ಯಾರು ಆಕಾಂಕ್ಷಿಗಳು ಆಗಬೇಕು ಅನ್ನುವಂಥ ಆ ಪರೀಕ್ಷೆಗಳಲ್ಲಿ ಭಾಗವಹಿಸಬೇಕು ಅನ್ನೋದಂದ್ರೆ ಹೈದ್ರಾಬಾದಿಂದ ಕರೆಸ್ತಾರೆ, ಬೇರೆ ಬೇರೆ ಕಡೆಯಿಂದ ಅಂಥ ಒಳ್ಳೆ ತಜ್ಞರನ್ನು. ಸುಮ್ಮನೆ ಏನೋ ನಾವು ಮಾಡ್ತಾ ಇದೀವಿ ಅಂತೇಳಿ ಕಾಟಾಚಾರಕ್ಕೆ ಯಾರನ್ನೋ ಕರೆಸಿ ಯಾರನ್ನೋ ಆ ಥರ ಇಲ್ಲ, ಭಾಳ ಒಳ್ಳೆ ಪರಿಣಿತರನ್ನು, ಭಾಳ ತಜ್ಞರನ್ನು ಕರೆಸಿ ಈ ಕ್ಲಾಸಸ್ ಮಾಡುವಂಥದ್ದು. ಹಾಗಾಗಿ ಇವತ್ತು ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಗರ ಭಾಗದಲ್ಲಿರ್ಬೋದು, ಗ್ರಾಮೀಣ ಭಾಗದಲ್ಲಿರ್ಬೋದು, ಯಾರ್ಯಾರಿಗೆ ಇಚ್ಛಾಶಕ್ತಿ ಇದೆ ಅವರೆಲ್ಲರೂ ಕೂಡ ರಿಜಿಸ್ಟರ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡಿದ್ದ ತಕ್ಷಣ ಕೂಡ ಆಗೋದಿಲ್ಲ. ರಿಜಿಸ್ಟರ್ ಆದ ನಂತರ ಮೇ ತಿಂಗಳಲ್ಲಿ ಮೇ ಹನ್ನೊಂದನೇ ತಾರೀಕು ಅವ್ರಿಗೆ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಆ ಟೆಸ್ಟಲ್ಲಿ ಅವ್ರು ಯಾರ್ಯಾರು ಕ್ವಾಲಿಫೈ ಆಗ್ತಾರೆ ಅದರಲ್ಲಿ ಎಷ್ಟು ಅಂದರೆ ಸಿಂಪಲ್ ಆಗಿ ಕೆಲವು ಪ್ರಶ್ನೆಗಳಿರ್ತವೆ. ಆ ಪ್ರಶ್ನೆಗಳಿಗೆಲ್ಲರೂ ಕೂಡ ಅವ್ರು ಉತ್ತರ ಬರೆದು ಪಾಸ್ ಆಗಿರಬೇಕು. ಅದರಲ್ಲಿ ನೂರು ಜನನ ಅವರು ಆಯ್ಕೆ ಮಾಡುವಂಥ ತಜ್ಞರಿರ್ತಾರೆ. ಆ ತಜ್ಞರು ಆಯ್ಕೆ ಮಾಡಿದ ಮೇಲೆ ಅವರು ನೂರು ಜನರನ್ನು ಸೆಲೆಕ್ಟ್ ಮಾಡಿಕೊಂಡು ಜೂನ್ ತಿಂಗಳಲ್ಲಿ ನಾವು ದಿನಾಂಕ ಮತ್ತೊಮ್ಮೆ ನಿಮಗೆ ತಿಳಿಸ್ತೇವೆ. ಜೂನ್ ತಿಂಗಳಿಂದ ಇದೇ ಜಾಗದಲ್ಲಿ, ಯಾಕಂದರೆ ನೀವು ಹೊರಗಡೆ ಹೋದರೆ ಬಾಡಿಗೆ ಕಟ್ಟಬೇಕಾಗ್ತದೆ. ಇಲ್ಲಿ ಎಲ್ಲ ಟಾಯ್ ಶೌಚಾಲಯಗಳಿದೆ, ಚೇರ್ಸ್ ಇದೆ, ಫ್ಯಾನ್ಸ್ ಇದೆ, ಎಲ್ಲ ಭಾಳ ಜನ ಅಚ್ಚುಕಟ್ಟಾಗಿ ಇರೋದ್ರಿಂದ ಇಲ್ಲೇ ನಡೆಸಬೇಕು ಅಂತ. ಅದಕ್ಕೆ ಇಲ್ಲಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥವ್ರಿಗೆ ಯಾವುದೇ ಪಕ್ಷ ಭೇದ ಇರೋದಿಲ್ಲ, ಯಾವುದೇ ಜಾತಿ ಭೇದ ಇರೋದಿಲ್ಲ, ಯಾವುದೇ ಧರ್ಮ ಅನ್ನುವಂಥದ್ದಿಲ್ಲ. ಯಾರ್ಯಾರಿಗೆ ರಾಷ್ಟ್ರ ಮಟ್ಟದಲ್ಲಿ ಸೇವೆ ಮಾಡಬೇಕು, ರಾಜ್ಯ ಮಟ್ಟದಲ್ಲಿ ಸೇವೆ ಮಾಡಬೇಕು, ಬ್ಯಾಂಕಿಂಗಲ್ಲಿ, ರೈಲ್ವೆಯಲ್ಲಿ, ಪಿ ಎಸ್ ಐ ಇರ್ಬೋದು, ಈ ರೀತಿ ಎಲ್ಲ ಇದರಲ್ಲಿ ಕೂಡ ಇದು ಯಾವುದು ಕೂಡ ಅಡ್ಡ ಬರೋದಿಲ್ಲ, ಅಡ್ಡ ಬರೋದಿಲ್ಲ. ಹಾಗಾಗಿ ಇದೊಂದು ಒಳ್ಳೆ ಒಂದು ಯೋಜನೆಯನ್ನು ಮಾಡಿ ನಮ್ಮ ತಾಲೂಕಿನ ಯುವಕರಿಗೆ, ಯುವತಿಯರಿಗೆ ಮತ್ತು ಯಾರು ಈಗ ಕೆಲವರು ಮದುವೆ ಆಗಿರ್ತಾರೆ, ಅವ್ರಿಗೆ ಮನೆಯಲ್ಲೇ ಇದ್ಕೊಂಡು ಓದಬೇಕು, ಈ ಎಕ್ಸಾಮ್ಸ್ ಬರೀಬೇಕು ಅಂಥವ್ರಿಗೂ ಕೂಡ ಅವಕಾಶ ಇದೆ. ಅಂಥವ್ರು ಕೂಡ ಈಗ ಯಾರು ಮದುವೆ ಆಗಿ ಮನೆಗಳಲ್ಲಿರ್ತಾರೆ ಅವ್ರಿಗೆ ಆಸಕ್ತಿ ಇರುತ್ತೆ, ಆದರೆ ಇಂಥದ್ರಲ್ಲಿ ಭಾಗವಹಿಸಬೇಕು, ಐ ಎ ಎಸ್ ಎಕ್ಸಾಮ್ ಬರೀಬೇಕು, ಕೆ ಎ ಎಸ್ ಎಕ್ಸಾಮ್ ಬರೀಬೇಕು, ಅಥವಾ ಬೇರೆ ಬೇರೆ ಕಡೆ banking, railway, P S I, F D A, S D A ಈ ರೀತಿ ಅನೇಕ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ. ಅಂಥವ್ರು ಕೂಡ ಇದರಲ್ಲಿ ಭಾಗವಹಿಸ್ಬೋದು. ಒಂದು ವಿಶೇಷವಾಗಿ ಏನಂದರೆ, ಇದು ಯಾರು ಕೂಡ ಒಂದು ರೂಪಾಯಿ ಶುಲ್ಕ ಕೊಡೋಂಗಿಲ್ಲ, ಉಚಿತವಾಗಿ ಇದು ನಡೆಸುವಂಥದ್ದು. ಹನ್ನೊಂದು ತಿಂಗಳು ಕಾಲ ಇದನ್ನು ನಡೆಸುವಂಥದ್ದು, ಹನ್ನೊಂದು ತಿಂಗಳು ಕೂಡ ಕಾಲ ನಡೆಸುವಂಥದ್ದು. ಇಲ್ಲಿ ನಮ್ಮ ಪಕ್ಷದ ಬ್ಯಾನರು, ಯಾರು ಭಾವಚಿತ್ರಗಳು ಏನೂ ಇರೋದಿಲ್ಲ. ಅದಕ್ಕೆ ಇಲ್ಲೆಲ್ಲ ಸ್ಕ್ರೀನ್ ಎಲ್ಲ ಹಾಕಿರ್ತಕ್ಕಂಥದ್ದು.
ಹಾಗಾಗಿ ಇಲ್ಲೇ ನಡೆಸಬೇಕು ಅಂತ. ಈಗ ಹೊರಗಡೆ ಹೋದರೆ ನಾವು ಸುಮ್ಮನೆ ಹತ್ತು ಸಾವಿರ ಹದಿನೈದು ಸಾವಿರ ರೆಂಟ್ ಕಟ್ಟಬೇಕಾಗ್ತದೆ. ಅದಕ್ಕೆ ನಮ್ಮದೇ ಜಾಗ ಇರೋದ್ರಿಂದ ಇಲ್ಲೇ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ. ಇನ್ನು ಉಳಿದಂಥ ವಿಚಾರಗಳನ್ನು ಈ ಸ್ಪರ್ಧಾ ಲೈನ್ಸ್ನ ಮುಖ್ಯಸ್ಥರಾದಂಥ ನಮ್ಮ ಶ್ರೀನಿವಾಸ್ ಅವರಿದ್ದಾರೆ, ಅವರು ಉಳಿದಂಥ ವಿಚಾರಗಳನ್ನು ನಿಮಗೆ ತಿಳಿಸ್ತಾರೆ.
ಮುಖಂಡರಿಗೆ. ಸೊ ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, ಸ್ಪರ್ಧಾಲೈನ್ ಸಂಸ್ಥೆಯ ಒಂದು ಪ್ರಮುಖ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಇದು ಸಾಮಾನ್ಯವಾಗಿ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ಹಲವಾರು ಸಂಪನ್ಮೂಲಗಳಿದೆ. ಅದರಲ್ಲಿ ಒಂದು ಪ್ರಮುಖವಾದ ಸಂಪನ್ಮೂಲ ಅಥವಾ ರಿಸೋರ್ಸ್ ಅಂತಂದರೆ ನಾವು ಯುವಕರು ಅಂತ ನಾವು ಕರಿಬೋದು. ಈ ಯುವಕರು ಒಂದು ದೇಶಕ್ಕೆ ಆಸ್ತಿನಾದರೂ ಆಗ್ಬೋದು ಅಥವಾ ಹೊರೆ ಕೂಡ ಆಗ್ಬೋದು. ಯಾವಾಗ ಯುವಕರು ಇರ್ತಾರೆ ಅವ್ರಿಗೆ ಒಳ್ಳೆ ಶಿಕ್ಷಣ ಇದೆ, ಕೌಶಲ್ಯಗಳಿದೆ, ಆರೋಗ್ಯ ಇದೆ, ಉದ್ಯೋಗ ಅವಕಾಶಗಳಿದೆ, ಇವೆಲ್ಲ ಇದ್ದಾಗ ಯುವಕರು ಒಂದು ದೇಶಕ್ಕೆ ಆಸ್ತಿ ಆಗ್ತಾರೆ. ಅದನ್ನೇ ಡೆಮೋಗ್ರಫಿಕ್ ಡಿವಿಡೆಂಡ್ ಅಥವಾ ಜನಸಂಖ್ಯಾ ಲಾಭಾಂಶ ಅಂತ ಹೇಳಿ ಕೂಡ ಕರೀತಿರ್ತಾರೆ. ಅದೇ ವಿದ್ಯಾರ್ಥಿಗಳಿದ್ದಾರೆ, ಬಟ್ ಅವ್ರಿಗೆ ಶಿಕ್ಷಣ ಇಲ್ಲ, ಕೌಶಲ್ಯಗಳಿಲ್ಲ, ಉದ್ಯೋಗ ಅವಕಾಶಗಳಿಲ್ಲ, ಆರೋಗ್ಯ ಇಲ್ಲ ಅಂತಂದ್ರೆ ಅವ್ರ ದೇಶಕ್ಕೆ ಹೊರೆ ಆಗ್ತಾರೆ. ಸೊ ಅದು ಅವರು ಹೊರೆ ಆಗಬಾರ್ದು, ಅವರೊಂದು ದೇಶಕ್ಕೆ ಆಸ್ತಿಯನ್ನಾಗಬೇಕು ಅಂತ ಅಂದಾಗ ಹಲವಾರು ಕ್ರಮಗಳಿರುತ್ತೆ. ಅದರಲ್ಲಿ ಒಂದೇನಪ್ಪ ಅಂತಂದ್ರೆ ಅವರ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವುದು, ಇನ್ಕ್ರೀಸಿಂಗ್ the employment opportunities ಅಂತ ಕರಿತೀವಿ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸ್ಪರ್ಧಾ ಲೈನ್ ಸಂಸ್ಥೆಯವರು ನಮ್ಮ ಕೃಷ್ಣಾರೆಡ್ಡಿ ಸರ್ನ ಭೇಟಿಯಾದಾಗ ಅವರು ತುಂಬ ಸಹಕರಿಸಿರ್ತಾರೆ, ಈ ಪ್ರೋಗ್ರಾಮ್ಗೆ ಒಪ್ಕೊಂಡಿರ್ತಾರೆ. ಸೊ ಅವರ ಸಹಕಾರದಿಂದ ಸರ್ ಆಗಲೇ ತಿಳಿಸಿರುವಂತೆ ನಾವು ಇಲ್ಲಿರುವಂಥ ವಿದ್ಯಾರ್ಥಿಗಳಿಗೆ, ಚಿಂತಾಮಣಿಗೆ ಸಂಬಂಧಿಸಿರುವಂಥ ವಿದ್ಯಾರ್ಥಿಗಳಿಗೆ ಹನ್ನೊಂದು ತಿಂಗಳ ಒಂದು ಕೋರ್ಸನ್ನು ಕೊಡೋದಕ್ಕೆ ಡಿಸೈಡ್ ಆಗಿದ್ದೀವಿ. ಏನಿರುತ್ತೆ ಇದರಲ್ಲಿ? ಸಾಮಾನ್ಯವಾಗಿ U P S C conduct ಮಾಡುವಂಥ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಅಥವಾ K P S C conduct ಮಾಡುವಂಥ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಪಿ ಎಸ್ ಐ ಮತ್ತು ಬ್ಯಾಂಕಿಂಗ್, ಇವೆಲ್ಲದಕ್ಕೂ ಬೇಸಿಕ್ ಫೌಂಡೇಶನ್ ಮುಖ್ಯ. ನಮ್ಮ ಭಾರತದ ಇತಿಹಾಸ, ಕರ್ನಾಟಕದ ಇತಿಹಾಸ ಆಗಿರ್ಬೋದು, ಜಾಗ್ರಫಿ ಅಥವಾ ಭೂಗೋಳಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್, ಅರ್ಥಶಾಸ್ತ್ರ, ಈ ಥರ ಬೇರೆ ಬೇರೆ ವಿಷಯಗಳ ಬಗ್ಗೆ ಫೌಂಡೇಶನ್ನ ಹೇಳ್ಕೊಡ್ತೀವಿ, ಬೇಸಿಕ್ ಇನ್ಫಾರ್ಮೇಷನ್ನ ಹೇಳ್ಕೊಡ್ತೀವಿ. ಇವನ್ನೆಲ್ಲ ಶಾಲೆನಲ್ಲೇ ಕಲ್ತಿರ್ಬೋದು ಆ್ಯಕ್ಚುಲಿ. ಬಟ್ ಆದರೆ ಒಂದು ಹದಿನೆಂಟು ವರ್ಷ ಆದಮೇಲೆ, ಇಪ್ಪತ್ತು ವರ್ಷ ಆದಮೇಲೆ, ಇಪ್ಪತ್ತೊಂದು ವರ್ಷ ಆದಮೇಲೆ ಅದನ್ನು ಮತ್ತೆ ನಾವು ಕೇಳಿದಾಗ ಅದು ಅರ್ಥ ಆಗುವಂಥ ರೀತಿನೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ಯಾವುದೇ ಎಕ್ಸಾಮ್ಸ್ಗಳನ್ನ ಬರೆಯೋದಕ್ಕೆ, ನಾವು ಹೇಳಿದಂಥ ಎಕ್ಸಾಮ್ಸ್ಗಳನ್ನು ಬರೆಯೋದಕ್ಕೆ ಬೇಕಾಗಿರುವಂಥ ಅತ್ಯಮೂಲ್ಯವಾದ ಜ್ಞಾನವನ್ನು ಕೊಡ್ತೀವಿ. ಆ್ಯಕ್ಚುಲಿ ಈ ಹನ್ನೊಂದು ತಿಂಗಳಲ್ಲಿ ಅದನ್ನು ಕವರ್ ಆಗುವಂತೆ ಪ್ಲಾನ್ ಮಾಡ್ಕೋತೀವಿ. ಸೊ ಇದನ್ನು ಆ್ಯಕ್ಚುಲಿ ನಾವು ಬೆಂಗಳೂರಲ್ಲಿ ಕಂಡಕ್ಟ್ ಮಾಡಿ ಆಫ್ಲೈನ್ ಮತ್ತು ಆನ್ಲೈನ್ ಅಂತ ಅನ್ಕೊಂಡ್ವಿ. ಸರ್ ಈಗ ಅದನ್ನು ಇಲ್ಲಿ ಕಂಡಕ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅದನ್ನು ಒಂದ್ಸಲ ಡಿಸ್ಕಸ್ ಮಾಡಿ ಅದನ್ನು ಫೈನಲೈಸ್ ಮಾಡ್ತೀವಿ ಆ್ಯಕ್ಚುಲಿ. ಸೊ ಅದನ್ನು ಸರ್ ಅದೊಂದು ಆ ವಿಷಯನ ಅಪ್ಡೇಟ್ ಮಾಡ್ತಾರೆ ಆ್ಯಕ್ಚುಲಿ. ಅದರ್ವೈಸ್ ಸೊ ಹನ್ನೊಂದು ತಿಂಗಳ ಕೋರ್ಸ್ ಅನ್ನೋದಿರುತ್ತೆ. ಸೊ ಇದ್ರಲ್ಲಿ ನಾವು ಆಗಲೇ ಹೇಳಿದಾಗ ಈ ಎಲ್ಲ ಎಕ್ಸಾಮ್ಸ್ಗಳಿಗೆ ಬರೆಯೋಕೆ ಬೇಕಾಗಿರುವಂಥ ಬೇಸಿಕ್ ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಒಂದು ವಿಷಯ ಅವ್ರಿಗೆ ಅರ್ಥ ಆಗಬೇಕು. ಸೊ ಎಷ್ಟೊಂದು ಸಲ ಕನ್ನಡ ಮಾಧ್ಯಮದಲ್ಲಿದ್ದಾರಾ, ಇಂಗ್ಲೀಷ್ ಮಾಧ್ಯಮದಲ್ಲಿ ಬರೆಯೋದಕ್ಕೆ ರೆಡಿ ಇದ್ದಾರಾ, ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಆದಷ್ಟು ನಮ್ಮ ಟೀಚಿಂಗ್ ಮೆಥಡ್ಸು ಬೈಲಿಂಗ್ವಲ್ ಇರುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆನಲ್ಲೂ ಇರುತ್ತೆ. ಹಾಗಾಗಿ ಕನ್ನಡ ಬರ್ ಬರ್ತಾ ಇರೋರಿಗೆ ಇಂಗ್ಲೀಷು ಗೊತ್ತಾಗುತ್ತೆ ಆ್ಯಂಡ್ ಇಂಗ್ಲೀಷ್ ಅವ್ರಿಗೂ ಕೂಡ ಕನ್ನಡದ ಅರಿವು ಕೂಡ ಇರುತ್ತೆ. ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು ಕರ್ನಾಟಕದಲ್ಲಿ ಕಂಡಕ್ಟ್ ಮಾಡೋದ್ರಲ್ಲಿ ಹೇಗೋ ಎರಡೂ ಭಾಷೆನಲ್ಲೂ ಇರುತ್ತೆ. ಹಾಗಾಗಿ ನಮ್ಮ ಟೀಚಿಂಗ್ ಮೆಥಡಾಲಜೀಸ್ ಕೂಡ ಎರಡು ಭಾಷೆನಲ್ಲೂ ಕೂಡ ಕಂಡಕ್ಟ್ ಮಾಡ್ತಿರ್ತೀವಿ.
ಸೊ ಇದಕ್ಕೆ ನಮ್ಮ ಈಗ ಪ್ರಮುಖವಾದ ಚಾಲೆಂಜ್ ಏನಪ್ಪ ಅಂದರೆ ಚಿಂತಾಮಣಿಯಲ್ಲಿರುವಂತಹ ಇದರ ಅವರು ಫೈನಲ್ ಇಯರ್ ಗ್ರಾಜುಯೇಷನ್ ಮಾಡ್ತಿದ್ದಾರೆ. ಅವರು ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಈ ಥರ ಯಾವುದೇ ಗ್ರಾಜುಯೇಷನ್ಸ್ ಆಗಿರ್ಬೋದು, ಅಥವಾ ನಮ್ಗೆ ಆಲ್ರೆಡಿ ಡಿಗ್ರಿ ಆಗಿದೆ, ನಾವು ಈ ಥರ ಗೌರ್ಮೆಂಟ್ ಎಕ್ಸಾಮ್ಸ್ ಬಗ್ಗೆ ಇನ್ನಷ್ಟು ನಮ್ಗೆ ಅವೇರ್ನೆಸ್ ಬೇಕು, ಪ್ರಿಪೇರ್ ಆಗಬೇಕು ಅಂತ ಇರ್ಬೋದು. ಅವ್ರಿಗೆ ಈ ಮಾಹಿತಿ ರೀಚ್ ಆಗಬೇಕು. ಅವ್ರಿಗೆ ಈ ಮಾಹಿತಿ ಒಂದ್ಸಲ ರೀಚ್ ಆದ ತಕ್ಷಣ ಅವ್ರು ಮಾಡಬೇಕಾಗಿರೋ ಕೆಲಸ ಎಲ್ಲ ವರಿ ಒಂದು ಸಿಂಪಲ್ ಆಪ್ಷನ್ ಏನಪ್ಪ ಅಂದರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಇಲ್ಲೊಂದು ಫೋನ್ ನಂಬರ್ ಕೊಟ್ಟಿದ್ದೀವಿ, seven two zero four seven four double seven eight nine. ಈ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಾವು ಅವ್ರ ಹತ್ರ ಬೇಸಿಕ್ ಇನ್ಫಾರ್ಮೇಷನ್ನ ತಗೊಳ್ತೀವಿ. ಅವ್ರ ಹೆಸರೇನು, ಯಾವ ಡಿಗ್ರಿ ಇದ್ದಾರೆ, ಯಾವ ಡಿಗ್ರಿ ಮಾಡಿದ್ದಾರೆ, ಯಾವ ಕೋರ್ಸ್ ಮಾಡೋಕೆ ಅವ್ರಿಗೆ ಇಂಟ್ರೆಸ್ಟ್ ಇದೆ, U P S C related, K P S C related, P S I, ಈ ಮಾಹಿತಿಯನ್ನು ತಗೋತೀವಿ. ಅದಾದಮೇಲೆ ಅವ್ರಿಗೆ ಎಕ್ಸಾಕ್ಟ್ಲಿ ಸ್ಕಾಲರ್ಶಿಪ್ ಟೆಸ್ಟು ವೆನ್ಯೂ ಎಲ್ಲಿರುತ್ತೆ, ಅವ್ರ ರೋಲ್ ನಂಬರ್ ಏನು, ಈ ಎಲ್ಲ ವಿಷಯಗಳನ್ನು ಕೂಡ ನಾವು ಅವ್ರಿಗೆ ತಿಳಿಸ್ತೀವಿ. ಅಥವಾ second option Q R code scanner ಕೂಡ. ಇದು ತುಂಬ ಈಸಿಯಾಗಿ ಮನೆಯಲ್ಲೇ ಅವ್ರು ಮಾಡ್ಬೋದು. ಇದು ಸ್ಕ್ಯಾನ್ ಮಾಡಿದಾಗ ಅಲ್ಲಿ ಕೆಲವು ಕ್ವಶನ್ಸ್ಗಳನ್ನು ಕೇಳ್ತೀವಿ, ಅವ್ರು ಅದಕ್ಕೆ ಆನ್ಸರ್ ಮಾಡಿ ಸಬ್ಮಿಟ್ ಕೊಟ್ಟರೆ ಆಗೋಗುತ್ತೆ. ಒಂದು ಒಂದು ನಿಮಿಷಕ್ಕಿಂತ ಕಡಿಮೆನಲ್ಲಿ ಅವ್ರು ರಿಜಿಸ್ಟ್ರೇಷನ್ ಆಗ್ಬೋದಾಗಿರುತ್ತೆ. ಸರ್ ಹೇಳಿದಾಗೆ ಚಿಂತಾಮಣಿಗೆ ಸಂಬಂಧಿಸಿದಂತೆ ಯಾವುದೇ ಯುವಕರು, ಯುವತಿಯರು ಆ್ಯಕ್ಚುಲಿ ನಮ್ಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಂತಂದರೆ ಇದರಲ್ಲಿ ಭಾಗಿಯಾಗ್ಬೋದಾಗಿರುತ್ತೆ. ಸೊ ಎಷ್ಟು ಜನ ಬರೀತಾರೆ ಏನೋ ಅನ್ನೋದ್ರ ಮೇಲೆ ನಾವು ಫಸ್ಟ್ ಒಂದು ಇನ್ನೂರು ಜನನ ಸೆಲೆಕ್ಟ್ ಮಾಡಿ ಅವ್ರಿಗೊಂದು ಇಂಟರ್ವ್ಯೂ ಕಂಡಕ್ಟ್ ಮಾಡಿ ಅವ್ರಿಗೆ ನಿಜವಾಗ್ಲೂ ಈ ಎಕ್ಸಾಮಿನೇಷನ್ ಬರೀಬೇಕು ಅಂತ ಇಂಟ್ರೆಸ್ಟ್ ಇದೆ, ದೇಶಕ್ಕೆ ಸೇವೆಯನ್ನು ಸಲ್ಲಿಸಬೇಕು ಅಂತಿದೆ ಅಂಥವ್ರಲ್ಲಿ ಒಂದು ನೂರು ಜನನ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಕೋರ್ಸನ್ನು ಕೊಡಬೇಕು ಅಂತಿದ್ದೀವಿ. ದೇಶದ ಕುರಿತು ತಿಳಿದುಕೊಳ್ಳಲೇಬೇಕಾಗಿರುವಂಥ ಕೆಲವು ಮೂಲಭೂತ ವಿಷಯಗಳಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸ್ಕಾಲರ್ಶಿಪ್ ಟೆಸ್ಟ್ ಮಾಡಿ ಇಂಟರ್ವ್ಯೂಯನ್ನು ಕಂಡಕ್ಟ್ ಮಾಡಿ ನೂರು ಜನನ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಹನ್ನೊಂದು ತಿಂಗಳ ಕಾಲ ಕೋರ್ಸ್ ಕೊಡ್ತೀವಿ. ಸೊ ಕ್ಲಾಸಸ್ ಇರುತ್ತೆ ಸೋಮವಾರದಿಂದ ಶನಿವಾರದವರೆಗೂ, ದಿನಕ್ಕೆ ಎರಡೂವರೆಯಿಂದ ಮೂರು ಗಂಟೆಗಳ ಕಾಲ ಇರುತ್ತೆ. So usually two and half hours classes ಇರುತ್ತೆ. ಅದಾದಮೇಲೆ ಹಾಫ್ ಅನ್ ಅವರ್ ಅವ್ರಿಗೆ ಏನಾದರೂ ಡೌಟ್ಸ್ ಇದೆ ಅದನ್ನು ಕ್ಲಾರಿಫೈ ಮಾಡೋದಕ್ಕೆ ಅರ್ಧ ಗಂಟೆ ಎಕ್ಸ್ಟ್ರಾ ಅಂತ ಇಟ್ಟಿರ್ತೀವಿ. ಏನೇನು ಅವ್ರು ಓದಿದ್ದಾರೆ ಸೋಮವಾರದಿಂದ ಶನಿವಾರದವರೆಗೂ ಅದಕ್ಕೆ ಸಂಬಂಧಿಸಿದಂತೆ ಭಾನುವಾರ ಪರೀಕ್ಷೆಗಳಿರುತ್ತೆ. Multiple choice question, examination trend ಅದೇ ಥರ ಇರೋದ್ರಿಂದ ಆ ಥರ ಪರೀಕ್ಷೆಗಳನ್ನು ಕೊಟ್ಟು ಅವ್ರಿಗೆ ಏನು ಫೀಡ್ಬ್ಯಾಕ್ ಇದೆ, ಮೆಂಟರ್ಶಿಪ್ ಇದೆ, ಆ ಏನೇನು ಮಧ್ಯದಲ್ಲಿ ಕೆಲವು ಸಲ ಕೌನ್ಸಿಲಿಂಗ್ ಬೇಕಾಗುತ್ತೆ, ಗೈಡೆನ್ಸ್ ಬೇಕಾಗುತ್ತೆ, ಅವ್ರು ಏನೋ ಕೆಲವು ಸಲ ಅರ್ಥ ಆಗ್ತಿರೋದಿಲ್ಲ ಅಥವಾ ಫೋಕಸ್ ಮಾಡೋದಕ್ಕೆ ಆಗ್ತಿರೋದಿಲ್ಲ, ಇದಕ್ಕೆಲ್ಲದಕ್ಕೆ ಬೇಕಾಗಿದ್ದಂತೆ ಮೆಂಟರ್ಶಿಪ್ ಕೂಡ ಕೊಡ್ತೀವಿ. ಇದು ನಮ್ಮ ಪ್ರೋಗ್ರಾಮ್ ಆ್ಯಕ್ಚುಲಿ. ಸೊ ಮಾಧ್ಯಮದವರಿಂದ ವಿಶೇಷವಾಗಿ ನಮ್ಮದೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಎಲ್ಲ ಅರ್ಹ ವ್ಯಕ್ತಿಗಳಿಗೂ ಈ ಮಾಹಿತಿ ತಲುಪಬೇಕು. ಅದರಲ್ಲಿ ನಾವು ನಿಮ್ಮನ್ನು ಬೇಡ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಅದು ವರ್ಕ್ ಆಗುತ್ತೆ ಅಂತೇಳಿ.
ಅಟೆಂಡ್ ಮಾಡ್ಬೋದು. ಸೊ ಈ ಜೊತೆಗೆ ಮೆಂಟರ್ಶಿಪ್, ಪರ್ಸ್ನಲ್ ಗೈಡೆನ್ಸ್, ಅಂದರೆ ಅವ್ರ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು, ಇಂಟರ್ವ್ಯೂಸ್ಗೆ ಯಾವ ರೀತಿ ಹೋಗಬೇಕು, ಈ ಎಲ್ಲ ಮಾಹಿತಿನೂ ನಮ್ಮಲ್ಲಿ ಮೆಂಟರ್ಸ್ ಇರ್ತಾರೆ. ಸೊ they guide them ಯಾವ ರೀತಿ they have to prepare for exams ಅಂತ. ಆ್ಯಂಡ್ ಯಾ, ಇದು J K Krishna Reddy sir hundred percent scholarship ಒಂದು ಗೋಲ್ಡನ್ ಅಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾರ್ಯಾರು ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ದಾರೆ, ಸೊ ಇದೊಂದು ಒಳ್ಳೆಯ ಅವಕಾಶ. ಸೊ ಎಲ್ಲರೂ ಅಟೆಂಡ್ ಮಾಡಿ. Eleventh of May scholarship test conduct ಮಾಡ್ತಿದ್ದೀವಿ ಚಿಂತಾ.